ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! 75ನೇ ವರ್ಷದ ಒಂದು ಸಂವಿಧಾನ ಸಮರ್ಪಣಾ ದಿನವನ್ನು ಏನು ಮಹದೇವಪುರ ಕ್ಷೇತ್ರದ ವಿಜಯನಗರ ಗ್ರಾಮದಲ್ಲಿ ಏನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಇವತ್ತು ನಾವು ಏನಾದರೂ ಇವತ್ತು ನಾವು ಬದುಕ್ತಾ ಇದ್ದೀರಂದ್ರೆ ಅದು ಭಾರತದ ಸಂವಿಧಾನದಿಂದ ನಾವು ಬದುಕ್ತಾ ಇರೋದು. ಹಂಗಾಗಿ ಪ್ರತಿ ಗ್ರಾಮಗಳಲ್ಲಿ ಮತ್ತೆ ಪ್ರತಿ ಮನೆಗಳಲ್ಲೂ ನಾವು ಆಚರಣೆ ಮಾಡಬೇಕು.
ಮಹದೇವಪುರ ಕ್ಷೇತ್ರದ ವೈಟ್ಫೀಲ್ಡ್ ವಿಜಯನಗರದಲ್ಲಿ 75ನೇ ಸಂವಿಧಾನ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಭೀಮ್ ಪ್ರಜಾ ಸಂಘದ ರಾಜ್ಯಾಧ್ಯಕ್ಷ ವೈಟ್ಫೀಲ್ಡ್ ಮುರುಗೇಶ್ ಅವರ ನೇತೃತ್ವದಲ್ಲಿ ಸಂವಿಧಾನದ ಪೀಠಿಕೆ ಓದುವ ಮೂಲಕ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ತಮಟೆ ವಾದ್ಯಗಳೊಂದಿಗೆ ಮೆರವಣಿಗೆ ನಡೆಸುವ ಮೂಲಕ ಸಂವಿಧಾನದ ಮಹತ್ವ ಮತ್ತು ಆಶಯಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಯಶಸ್ವಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ವೈಟ್ಫೀಲ್ಡ್ ಮುರುಗೇಶ್, ನಾವು ದಸರಾ, ದೀಪಾವಳಿ ಹಬ್ಬಗಳನ್ನು ಆಚರಿಸುವಂತೆ ಪ್ರತಿಯೊಬ್ಬರೂ ಮನೆ ಮನಗಳಲ್ಲಿ ಸಂವಿಧಾನ ದಿನಾಚರಣೆಯನ್ನು ಆಚರಿಸುವಂತಾಗಬೇಕು. ಅಂಬೇಡ್ಕರ್ ರವರು ಯಾವುದೇ ಒಂದು ಸಮುದಾಯಕ್ಕಾಗಿ ಮಾತ್ರ ಸಂವಿಧಾನ ಕೊಟ್ಟಿಲ್ಲ, ಸಮಾಜದ ಕಟ್ಟ ಕಡೆಯ ಪ್ರಜೆಗೂ ಸಂವಿಧಾನ ರಚಿಸಿದ್ದಾರೆ. ಆದ್ದರಿಂದ ನಾವು ಯಾವುದೇ ಹಬ್ಬ ಆಚರಿಸುವ ಮೊದಲು ಸಂವಿಧಾನ ದಿನವನ್ನು ಹಬ್ಬದ ರೀತಿ ಆಚರಿಸಬೇಕು ಎಂದರು.
ಏನು 75ನೇ ವರ್ಷದ ಒಂದು ಸಂವಿಧಾನ ಸಮರ್ಪಣಾ ದಿನವನ್ನು ಏನು ಮಹದೇವಪುರ ಕ್ಷೇತ್ರದ ವಿಜಯನಗರ ಗ್ರಾಮದಲ್ಲಿ ಏನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀರಿ. ಉದ್ದೇಶ ಇವತ್ತು ನಾವು ಏನಾದರೂ ಇವತ್ತು ನಾವು ಬದುಕ್ತಾ ಇದ್ದೀರಂದರೆ ಅದು ಭಾರತದ ಸಂವಿಧಾನದಿಂದ ನಾವು ಬದುಕ್ತಾ ಇರೋದು. ಹಂಗಾಗಿ ಪ್ರತಿ ಗ್ರಾಮಗಳಲ್ಲಿ ಮತ್ತು ಪ್ರತಿ ಮನೆಗಳಲ್ಲೂ ನಾವು ಆಚರಣೆ ಮಾಡಬೇಕು. ಇವತ್ತು ನಾವು ಏನು ಯುಗಾದಿ ಹಬ್ಬ ಆಗಿರ್ಬೋದು ಮತ್ತು ದೀಪಾವಳಿ, ದಸರಾ ಇದೆಲ್ಲ ಬರ್ತದೆ. ನಮ್ಮ ಮನುಷ್ಯನಿಗೆ ಬಹಳ ಮುಖ್ಯವಾದದ್ದು ಭಾರತದ ಸಂವಿಧಾನ. ಹಾಗಾಗಿ ಆ ಸಂವಿಧಾನದ ಪೀಠಿಕೆಯನ್ನು ನಾವು ಓದುವ ಮುಖಾಂತರ ಇವತ್ತು ರಾಜ್ಯ ಅಲ್ಲ, ಇಡೀ ದೇಶದ ಜನತೆಗೆ ಒಂದು ಒಂದು ಒಳ್ಳೆಯ ಉತ್ತಮವಾದ ಸಂದೇಶವನ್ನು ಕೊಡುವ ಮುಖಾಂತರ ನಮ್ಮ ಏನು ಇವತ್ತು ನಮ್ಮ ಹಿರಿಯರು ಮತ್ತು ನಮ್ಮ ಯುವಕರು ಎಲ್ಲ ಸೇರಿ ಇವತ್ತು ಏನು ಸಂವಿಧಾನದ ಸಮರ್ಪಣಾ ದಿನವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಿ. ಆ ಉದ್ದೇಶ ಸಂವಿಧಾನ ಸಮರ್ಪಣಾ ದಿನ ಬರೀ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತವಾಗಿ ಅವರು ಬರೆದಿಲ್ಲ. ಎಲ್ಲ ಜಾತಿ ವರ್ಗದ ಎಲ್ಲ ಪ್ರತಿಯೊಬ್ಬರು ಕಟ್ಟ ಕಡೆ ಪ್ರಜೆ ಏನು ಭಾರತ ದೇಶದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ಪ್ರಜೆಗೂ ಈ ಸಂವಿಧಾನವನ್ನು ಅವರಿಗೆ ಅಳವಡಿಸುತ್ತೆ. ಹಂಗಾಗಿ ಮೊದಲು ನಾವು ಯಾವುದಾದ್ರೂ ಹಬ್ಬ ಆಚರಣೆ ಮಾಡಬೇಕಂದ್ರೆ ಅದು ಸಂವಿಧಾನ. ಯಾಕಂದ್ರೆ ತಾವೆಲ್ಲ ನೋಡಿರ್ತಾರೆ, ಇವತ್ತು ಒಬ್ಬ ಸಾಮಾನ್ಯ ವ್ಯಕ್ತಿ ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸಂವಿಧಾನ. ಇವತ್ತು ಯಾರಾದರೂ ಒಬ್ಬ ಒಬ್ಬ ಒಂದು ಮುಖ್ಯಮಂತ್ರಿ ಆಗಲಿ, ಪ್ರಧಾನಮಂತ್ರಿ ಆಗಲಿ, ಶಾಸಕರಾಗಲಿ, ಸಚಿವರುಗಳಾಗಲಿ, ಇವರೆಲ್ಲ ಯಾವುದಾದ್ರೂ ಪ್ರಮಾಣ ವಚನ ಮಾಡುವಾಗ ಯಾವುದಾದ್ರೂ ಒಂದು ಪ್ರಮಾಣ ವಚನ ಮಾಡ್ತಾರಂದ್ರೆ ಅದು ಭಾರತದ ಸಂವಿಧಾನದ ಪೀಠಿಕೆ ಮೇಲೆ ಒಂದು ಪ್ರಮಾಣ ವಚನ ಮಾಡ್ತಾರೆ. ಹಂಗಾಗಿ ಬರೀ ಪ್ರಮಾಣ ವಚನ ಮಾಡುವುದು ಮುಖ್ಯವಲ್ಲ, ಅದು ಜನಗಳಿಗೆ ಒಂದು ಒಳ್ಳೆಯ ವಿಚಾರವನ್ನು ತಿಳಿಸ್ಬೇಕು. ಬರೀ ಏನೋ ನಾವಿವತ್ತು ಏನೋ ಇವತ್ತು ಸಂವಿಧಾನವನ್ನೇ ಮರ್ಚುವಂತ ಕೆಲಸ ಮಾಡ್ತಾರೆ. ಹಂಗಾಗಿ ನಾವು ಈ ಒಂದು ಸಂವಿಧಾನ ಸಮರ್ಪಣಾ ದಿನವನ್ನು ಒಂದು ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸುವಂತ ಕೆಲಸವನ್ನು ನಾವು ಇಟ್ಕೊಂಡಿದ್ದೀವಿ ಸರ್.